ಇಲ್ಲಿ ಇದಾವೆ ಇದರೊಳಗೆ.
ಎಂಟು ವೆರೈಟಿ.
ಹಾಂ, ನಮಗೆ ಅದಲ್ಲ water lily, ಇವು ಇವೆಲ್ಲ ಹೌದು. ಹಾಂ, ಇದು ಒಂದು ವಿಶೇಷ ಇದು ವೆರೈಟಿ, ಇದು ಒಂದು ವೆರೈಟಿ, ಇದು ಒಂದು ವೆರೈಟಿ, ಇದು ಒಂದು ವಿಶೇಷದ ವೆರೈಟಿ. ಇದು ಇದು
ಒಟ್ಟು ಎಂಟು ವಿವಿಧ ಬಣ್ಣದ.
ಎಂಟು ವೆರೈಟಿ ಇದೆ ಹ್ಮ್. ಆ, ಜೊತೆಗೆ ಈ ಇದೊಂದು ವಿಶೇಷ, ಇದಕ್ಕೆಂತ ಕರೆದಿದ್ದಾರೆ ಅವರು?
ಗ್ರಾಮಫೋನ್.
ಗ್ರಾಮ್ ಫೋನ್ ಹೂವು. ಇದು ಒಂದು ನಾಲ್ಕರಿಂದ ಐದು ದಿವಸ ಇಟ್ಟರು ಈ ಹೂವು ಏನೂ ಆಗಲ್ಲ, ಅಷ್ಟು ಚಂದ ಇದೆ.
ಚಂದ
ಹ್ಮ್, ಬಿಳೇದು ಮತ್ತೆ ತುಂಬಾ ಹಾರ್ಡ್ ಇದು, ಇದು ತುಂಬಾ ಚೆನ್ನಾಗಿದೆ ವೆರೈಟಿ.
ಚೆನ್ನಾಗಿರ್ತದೆ.
ಇದು button rose, red colour button rose. ಇನ್ನೊಂದು ವಿಶೇಷತೆ ಬಟನ್ ರೋಸು, ಅದು ರೆಡ್ ಆದ್ರೆ ಇದು ಕುಂಕುಮ ರೆಡ್.
ಕುಂಕುಮ ರೆಡ್ ಇದು.
ಹಾ, ತುಂಬಾ ಒಳ್ಳೆ ವೆರೈಟಿಯ ತುಂಬೆ.
ಕಾಶಿ ತುಂಬೆ.
ಹಾ, ತುಂಬಾ ಶ್ರೇಷ್ಠ ಇದು ದೇವರಿಗೆ ಕಾಶಿ ತುಂಬೆ. ಇದು ಗುಲಾಬಿ, ಒಳ್ಳೆ ಕಲರ್ಗಳು. ಈ ಲೈನಲ್ಲೆಲ್ಲ ಗುಲಾಬಿಗಳು.
ಗುಲಾಬಿಗಳು.
ನಿತ್ಯ ಪುಷ್ಪ, ಸಾರಿ.